ಕೋಲಾರ ಚಿಕ್ಕಬಳ್ಳಾಪುರ ಡಿಸಿಸಿ ಬ್ಯಾಂಕ್ನ ಚುನಾವಣೆಯ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಶಾಸಕರ ಮುನಿಸು ಬಹಿರಂಗಗೊಂಡಿದೆ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸಲಾಗಿದೆ ಎಂದು ಹೇಳಿದ ಎಂಎಲ್ಸಿ ಅನಿಲ್ ಕುಮಾರ್ ಮತ್ತು ಶಾಸಕ ಕೆ ವೈ ಹೇಳಿಕೆಗೆ ಬಂಗಾರಪೇಟೆಯ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅವರು ತಿರುಗೇಟನ್ನ ನೀಡಿದ್ದಾರೆ ಕೋಲಾರ ಚಿಕ್ಕಬಳ್ಳಾಪುರ ಡಿಸಿಸಿ ಬ್ಯಾಂಕ್ ಚುನಾವಣೆ ಹಿನ್ನೆಲೆ ಮತ್ತೊಮ್ಮೆ ಜಿಲ್ಲೆಯ ಕಾಂಗ್ರೆಸ್ ಶಾಸಕರ ಮುನಿಸು ಬಹಿರಂಗಗೊಂಡಿದೆ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡೇ ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸಲಾಗಿದೆ ಎಂಬ ಎಂಎಲ್ಸಿ ಅನಿಲ್ ಕುಮಾರ್ ಹಾಗೂ ಶಾಸಕ ಕೆವೈ ನಂಜೇಗೌಡ ಹೇಳಿಕೆಗೆ ತಿರುಗೇಟು ನೀಡಿರುವ ಬಂಗಾರಪೇಟೆ ಕಾಂಗ್ರೆಸ್ ಶಾಸಕ ಎನ್ ನಾರಾಯಣಸ್ವಾಮಿ ಅವರು ಡಿಸಿಸಿ ಬ್ಯಾಂಕ್ ಹಾಗೂ ಕೋಮಲ್ ಚುನಾವಣೆಗೆ ಸಂಬಂಧಿಸಿದಂತೆ ಯಾವುದೇ ನಿರ್ಧಾರಗಳಲ್ಲೂ ಕೆಜಿಎಫ್ ಶಾಸಕಿ ರೂಪಕಲಾ ಶಶಿಧರ್ ಹಾಗೂ ನನ್ನನ್ನ ಪರಿಗಣಿಸಿಲ್ಲ ಯಾವುದೇ ಸಭೆಗೂ ಕರೆದಿಲ್ಲ ಖಾಸಗಿ ಹೋಟೆಲ್ನಲ್ಲಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ನೇತೃತ್ವದಲ್ಲಿ ಸಭೆ ನಡೆಸಿ ಎಲ್ಲಾ ತೀರ್ಮಾನ ಕೈಗೊಂಡಿದ್ದಾರೆ ಎಂದು ಮುನಿಸನ್ನ ಹೊರಹಾಕಿದ್ದಾರೆ ಇನ್ನು ಡಿಸಿಸಿ ಬ್ಯಾಂಕ್ ಹಾಗೂ ಕೋಮಲ್ ಚುನಾವಣೆಯಲ್ಲಿ ದಲಿತರು ಅಧಿಕಾರದಿಂದ ದೂರವಿಡೋಕೆ ಪ್ರಯತ್ನ ಆಗ್ತಾ ಇದೆ ಎಂದು ಹಿರಿಯ ಕಾಂಗ್ರೆಸ್ ಶಾಸಕ ನಾರಾಯಣಸ್ವಾಮಿ ಗಂಭೀರ ಆರೋಪ ಮಾಡಿದ್ದು ಕೋಮಲ್ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡದಂತೆ ಡೆಲಿಗೇಟ್ ಅಮಾನತ್ತಿನಲ್ಲಿ ಇಡಲು ಕೆಲವರ ಸ್ವಹಿತಾಸಕ್ತಿ ಕಾರಣವಾಗಿದೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಕೇವಲ ಒಂದು ಸಮಾಜದ ರೈತರು ಹಾಲು ಹಾಕೋದಿಲ್ಲ ಎಲ್ಲಾ ಸಮಾಜದವರು ಹಾಲು ಪೂರೈಕೆ ಮಾಡ್ತಾರೆ ಇದರ ಮೂಲ ಉದ್ದೇಶ ಅನ್ಯ ಜಾತಿಯವರು ಚುನಾವಣೆ ಮೂಲಕ ಆಡಳಿತ ಮಂಡಳಿ ಪ್ರವೇಶ ಮಾಡದಂತೆ ತಡೆ ಹಿಡಿಯುವುದು ಜೊತೆಗೆ ಅಲ್ಲಿನ ಭ್ರಷ್ಟಾಚಾರ ಪ್ರಶ್ನೆ ಮಾಡುವ ಭೀತಿಯು ಅವರಲ್ಲಿದೆ ಎಂದು ರಮೇಶ್ ಕುಮಾರ್ ಅಂಡ್ ಟೀಮ್ನ ಶಾಸಕರ ವಿರುದ್ಧ ಬಂಗಾರಪೇಟೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಕಿಡಿಕಾರಿದ್ದಾರೆ ೂ ಕೂಡ ಗೌರವಾನ್ವಿತ ಎಂ ಎಲ್ ಸಿ ಆಗಿರ್ತಕ್ಕಂಥ ಅಮಿರ್ ಕುಮಾರ್ ಅವರಾಗಿರ್ಲಿ ಶಾಸಕರಾಗಿರ್ತಕ್ಕಂಥ ಗೌರವಾನ್ವಿತ ರಂಜೇಗೌಡರಾಗಿರಲಿ ಗೌರವಾನ್ವಿತ ಪತ್ತೂರ್ ಮಂಜುನಣ್ಣ ಅವರಾಗಿರಲಿ ಮತ್ತು ಎಂ ಎಲ್ ಸಿ ನಜೀರ್ ಅಹಮದ್ರವರು ಕೂಡ ನಮ್ಮ ಬಳಿ ನನ್ನ ಬಳಿ ಆಗಲಿ ಕೆಜೆ ಶಾಸಕಿ ಆಗಿರ್ತಕ್ಕಂಥ ರೂಪಾ ಶ್ರೀಸರ ಬಳಿ ಆಗಲಿ ನಮ್ಮ ತಾಲೂಕಿನ ಮುಖಂಡರ ಬಳಿ ಆಗಲಿ ಇದುವರೆಗೂ ಯಾವುದೇ ಚರ್ಚೆಗಳನ್ನು ಮಾಡಿಲ್ಲ ಅವರು ಗುಪ್ತವಾಗಿ ಮೌರ್ಯ ಓಟ್ಲಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರ ಮುಖಂಡತ್ವದಲ್ಲಿ ಸಭೆಗಳನ್ನು ಮಾಡಿದ್ದಾರೆ ಅಂತ ನಮ್ಗೆ ಕೇಳ್ಬಿಟ್ಟೆ ವರ್ತುಪಡಿಸಿದರೆ ನನ್ನನ್ನು ಮತ್ತು ಶಾಸಕಿಯಾಗಿರ್ತಕ್ಕಂಥ ರೂಪಕರಾ ಶಸಿದವರನ್ನ ಇದುವರೆಗೂ ಕೂಡ ಯಾವ ಸಭೆಗೂ ಆಹ್ವಾನ ಮಾಡಿಲ್ಲ ಕೋಮಲ್ ವಿಚಾರದಲ್ಲಿ ಡಿಲಿಮಿಟೇಷನ್ ಮಾಡಿದಾಗ ಕೂಡ ನಮ್ಮಿಬ್ಬರನ್ನ ಯಾವುದೇ ಕಾರಣಕ್ಕೆ ಅಧಿಕಾರಿಗಳಾಗಲಿ ಆಡಳಿತ ಅಧಿಕಾರಿ ಆಗಲಿ ಕೋಚಮಲ್ನ ಎಮ್ ಡಿ ಆಗಲಿ ಮತ್ತು ಹಿಂದೆ ಅಧ್ಯಕ್ಷ ಆಗಿದ್ದಂಥ ನಂಜೇಗೌಡರಾಗಲಿ ನಮ್ಮನ್ನು ಗಮನಕ್ಕೂ ತಗೊಂಡಿಲ್ಲ ನಮಗೆ ಮಾಹಿತಿ ಕೊಟ್ಟಿಲ್ಲ ಅವರೇನು ಮತಗಳಿಕೆ ನಾನು ಕೂಡ ನೋಡಿದೆ ಮೊನ್ನೆ ಸನ್ಮಾನ್ಯ ಅನಿಲ್ ಕುಮಾರ್ ಅವರು ಹೇಳಿದ್ದಾರೆ ನಾವೆಲ್ಲರನ್ನು ವಿಶ್ವಾಸ ತಗೊಂಡಿದ್ದೀವಿ ಅಂತ ಅದರ ಸುದ್ದ ಸುಳ್ಳು ಯಾರನ್ನೂ ವಿಶ್ವಾಸ ತಗೊಂಡಿಲ್ಲ ಅವ್ರು ಏನಿದ್ರು ಕೂಡ ನಂಜೇಗೌಡ್ರದ್ದು ಅನಿಲ್ ಕುಮಾರ್ ಕೊತ್ತು ಕೊತ್ತೊಂಬ ಒಂದೇ ಅಜೆಂಡ ಯಾವುದೇ ಕಾರಣ ಕೂಡ ಕೋಮುಲ್ಗೆ ಎಸ್ ಎನ್ ನಾರಾಯಣ ಸ್ವಾಮಿ ಎಂಟ್ರಿ ಆಗಬಾರ್ದು ಅನ್ನೋ ಇಡನ್ ಅಜೆಂಡ ಇಟ್ಕೊಂಡು ಅಧಿಕಾರಿಗಳನ್ನ ಇಟ್ಕೊಂಡು ಇವತ್ತು ಅವರ ಮುಖಾಂತರ ಏನೆಲ್ಲ ತೊಂದರೆ ಕೊಡಬೇಕು ಬಹುಶಃ ಈ ಜಿಲ್ಲೆಯಲ್ಲಿ ಇವತ್ತು ಒಂಬೈನೂರು ಇದೆ ನನ್ನ ಮಾಹಿತಿ ಅಂತೇನೆ ಸುಮಾರು ಹದಿನೈದರಿಂದ ಹದಿನಾರು ಸಂಘಗಳು ಅವರ ಆಡಳಿತವಾದಿ ಮುಗಿದು ಅಡ್ಮಿಷನ್ ಹಾಕಿದ್ರು ಕೂಡ ಇವರೆಲ್ಲ ಪ್ರಭಾವ ಬಳಸಿ ಅವರಿಗೆ ಡಿಲಿಗೇಟ್ ಪಡಿಸಿದ್ದಾರೆ ಇವತ್ತು ನನ್ನ ವಿಚಾರದಲ್ಲೂ ಕೂಡ ಡೆಲಿಗೇಟ್ ಅನ್ನ ಅಮಾತ ನನ್ನ ತಾಲೂಕಿನಲ್ಲೇನು ಈ ಚುನಾವಣೆ ಆಗಬೇಕಾಗಿರ್ತಕ್ಕಂಥ ಈಗಾಗಲೇ ಅವಧಿ ಮುಗಿರ್ತಕ್ಕಂಥ ಆ ಹಾಲು ಸಂಘಗಳಿಗೆ ಡೆಲಿಗೇಟ್ ಕೊಡೋದಲ್ಲಿ ಅವರ ಪ್ರಮುಖ ಪಾತ್ರ ಇದೆ ಕೋಚಿಮುಲ್ನಲ್ಲಿ ಬರೀ ಒಂದು ಸಮುದಾಯ ಮಾತ್ರ ಹಾಲು ಹಾಕೋದಿಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದವರು ಅಲ್ಪಸಂಖ್ಯಾತರು ಮುಂದುವರ ಸಮುದಾಯಗಳು ಎಲ್ಲ ಹಾರಾಕ್ತಾರೆ ಎಲ್ಲ ಜಾತಿಯ ತಾಲೂಮಿ ಕೂಡ ಹಾರಗಳು ಹಾಕಿದರೆ ಕೊಚವು ನಡೀತಕ್ಕಂಥ ಭವಿಷ್ಯ ಚೇತನ್ ಅಂತಕ್ಕಂಥವರು ನಾನು ಗಮನಿಸಿದ ಹಾಗೆ ಬಹಳಷ್ಟು ಕೂಡ ಅವ್ಯವಹರಣ ಮಾಡೋದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾನೆ ಚುನಾವಣೆ ಸಂಬಂಧದಲ್ಲಿ ನಮ್ಮನ್ನು ಯಾವುದೇ ರೀತಿಯಲ್ಲೂ ಕೂಡ ಗೌರವ ಅನಿಲ್ ಕುಮಾರ್ ಅವರ ಶಾಸಕ ಮಿತ್ರರು ನನ್ನ ರೂಟ್ಕಲರ್ ಅವರನ್ನು ಎಂಬ ಸ್ಪಷ್ಟೀಕರಣವನ್ನು ನಾವು ಕೇಳಿದ್ದಕ್ಕಾಗಿ ಹೇಳ್ತಾ ಇದ್ದೇನೆ ಯಾವುದೇ ಕಾರಣ ಕೂಡ ಅಲ್ಲಿ ಬೇರೆಯವರು ಎಂಟ್ರಿ ಹಾಕಬಾರ್ದು ಅಲ್ಲಿ ಏನು ಎಂಟ್ರಿ ಆಗಿಬಿಟ್ರೆ ಏನು ನೂರಾರು ಕೋಟಿ ಹಗರಣ ಮಾಡಿದ್ದಾರೆ ಅವೆಲ್ಲ ಬೈಲಿಗೆ ಬರ್ತದೆ ಜನ ಚೀಮಾರಿ ಆಗ್ತದೆ ಅನ್ನೋ ಭಯದಿಂದ ಇವರು ನನಗೆಲ್ಲ ಏನೇ ತೊಂದರೆ ಕೊಟ್ಟರು ಕೂಡ ನಾನು ನ್ಯಾಯ ಸಂಬಂಧವಾಗಿದ್ದೇನೆ ನ್ಯಾಯದ ಎಲ್ಲ ಕೇಳತಕ್ಕಂಥ ಎಲ್ಲ ದಾಖಲೆಗಳನ್ನು ಹೊರಿಸಿದ್ದೇನೆ ನನಗೆ ನ್ಯಾಯ ಸಿಗುವ ಭರವಸೆ ಇದೆ ಖಂಡಿತವಾಗ್ಲೂ ಕೂಡ ನ್ಯಾಯಾಲಯದಲ್ಲಿ ನಮಗೆ ಹೌದಪ್ಪ ಸರಿ ಮಾಡಕ್ಕೆ ಹೋದಾಗ ಸರಿ ಮಾಡಬೇಕಾದಾಗ ಜವಾಬ್ದಾರಿ ತೋ ಜವಾಬ್ದಾರಿ ತಗೊಂಡಂತವ್ರು ಒಳ್ಳೆಯವರು ಹೋಗ್ಬೇಕು ಅಂತೇಳಿ ತೀರ್ಮಾನ ತಗೊಂಡಿದ್ದಾರೆ ಅದರಿಂದನೇ ಇವತ್ತು ಇವತ್ತು ಡಿ ಸಿ ಸಿ ಬ್ಯಾಂಕಿಗೆ ಇಷ್ಟೊಂದು ಆಸಕ್ತಿ ವಹಿಸಿ ಈ ಚುನಾವಣೆಯಲ್ಲಿ ಒಳ್ಳೆ ಒಳ್ಳೆ ಅಭ್ಯರ್ಥಿಗೆ ಬರಬೇಕು ಡಿ ಸಿ ಸಿ ಬ್ಯಾಂಕು ಸರಿ ಮಾಡಬೇಕು ಮಹಿಳಾ ಸಂಘಗಳಿಗೆ ಮತ್ತು ರೈತರಿಗೆ ನಮ್ಮ ಡಿ ಸಿ ಸಿ ಬ್ಯಾಂಕು ಮತ್ತು ಸರ್ಕಾರದಿಂದ ಸಿಕ್ಕುವಂಥ ಅವಕಾಶಗಳು ಕೊಡಿಸ್ಬೇಕು ಅಂತೇಳಿ ಇಷ್ಟೊಂದು ಆಸಕ್ತಿಯಿಂದ ಒಳ್ಳೆ ಒಳ್ಳೆಯವರು ಬರ್ತಾ ಇದ್ದಾರಲ್ಲ ಫೈನಲ್ ರಿಸಲ್ಟ್ ಅಲ್ವಾ ನೋಡಿ ಪ್ರಯತ್ನ ಯಾಕೆ ಅವರ ಅಧ್ಯಕ್ಷ ಕೆಲಸ ಮಾಡಿದ್ರಲ್ಲ ಮತ್ತು ಇನ್ನೊಂದು ಸರ್ ಆಗಬೇಕು ಅಂತ ಇರ್ಬೋದೇನು ಆಸೆ ಇರ್ಬೋದು ಪ್ರಯತ್ನ ಅಷ್ಟೇ ಅದು ಹಾಂ ನಮ್ಮ ಪಕ್ಷ ಅಂತೇಳಿ ಇದ್ದರೆ ನಾನು ಅವಾಗಲೇ ಹೇಳಿದ್ದೀನಿ ನಮ್ಮ ಹೈಕಮಾಂಡ್ ಇದೆ ನಮ್ಮ ಪಕ್ಷದ ತೀರ್ಮಾನ ಇದೆ ಇವತ್ತು ನಾವೆಲ್ಲ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಫಾರ್ಟಿ ತೀರ್ಮಾನ ಪ್ರಕಾರ ಯಾರ್ಯಾರು ಎಲ್ಲೆಲ್ಲಿ ಹಾಕಬೇಕು ಅಂತ ತೀರ್ಮಾನ ಆಗಿದೆ ಅದ್ರ ಪ್ರಕಾರ ನಾವು ಅರ್ಜಿ ಹಾಕ್ತಾ ಇದೀವಿ ಅವರು ಪಕ್ಷ ಆದರೆ ಪಕ್ಷದ ಹೈಕಮಾಂಡ್ ತೀರ್ಮಾನ ಪ್ರಕಾರ ಹೋಗ್ಬೇಕಲ್ವಾ ಹಾ ನನಗೆ ಗೊತ್ತಿಲ್ಲ ಅದು ನನ್ನ ಮಾಲೂರ್ ತಾಲೂಕ್ ವಿಷಯಕ್ಕೆ ಬಂದಾಗ ನಾನು ಮೂರು ಅಭ್ಯರ್ಥಿಗಳು ಹಾಕ್ಬೇಕು ಅಂತಂದಾಗ ಪಕ್ಷದ ನಾಯಕರುಗಳ ತೀರ್ಮಾನ ತಗೊಂಡು ಮೂರು ಕ್ಷೇತ್ರಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳಿದ್ದೆ ಅಪ್ಲಿಕೇಶನ್ ಹಾಕ್ಸಿ ಅಂತ ನನ್ನ ಪಕ್ಷದ ಎರಡೂ ಜಿಲ್ಲೆಯ ನಾಯಕರುಗಳು ತಗೊಂಡಂಥ ತೀರ್ಮಾನ ಪ್ರಕಾರ ನಾನು ಮೂರು ಕ್ಷೇತ್ರಕ್ಕೆ ಕೂಡ ಅರ್ಜಿಗಳಾಗ್ಸಿದ್ದೇನೆ ಸ್ವಾಗತ ಮಾಡ್ತೀವಿ ನಮ್ಮ ಪಕ್ಷದವರು ಅವರೇನಾದರೂ ಕೆ ಎಮ್ ಎಪ್ ಅಧ್ಯಕ್ಷ ಆಗಬೇಕು ಅಂತೇಳಿ ಅವರು ಆಸೆ ಇಟ್ಕೊಂಡಿದ್ರೆ ಅದ್ರ ಜೊತೆಗೆ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಮಾಡಿದರೆ ಏನಪ್ಪ ನಾನು ಕೆ ಎಮ್ ಎಪಲ್ಲಿ ಮುನ ಕೆ ಎಮ್ ಎಫ್ ಅಧ್ಯಕ್ಷರಾಗಬೇಕು ಅಂತಿದ್ದವನು ಅವ್ರೇನಾದರೂ ಆಗಬೇಕು ಅಂತಿದ್ದರೆ ಮತ್ತು ನಮ್ಮ ಪಕ್ಷ ಹೈಕಮಾಂಡ್ ತೀರ್ಮಾನ ತಗೊಂಡ್ರೆ ನಾನು ಸ್ವಾಗತ ಬಯಸ್ತೀನಿ ಹಂಡ್ರೆಡ್ ಪರ್ಸೆಂಟ್ ತ್ಯಾಗ ಮಾಡ್ತೀನಿ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಇದ್ದೀನಿ ಕೋಮಲ್ ಅಧ್ಯಕ್ಷ ಬೇರೆ ಅದಕ್ಕೂ ಕೂಡ ನಾನು ಹೈಕಮಾಂಡ್ ಇದೆ ನಾನು ನಿರ್ದೇಶನಾಗಿ ಬರ್ತೀನಿ ನಾನು ನನ್ನ ಕಾಲದಲ್ಲಿ ಏನೇನು ಪ್ರಾಜೆಕ್ಟ್ ತಗೊಂಡಿದ್ದೀನಿ ಗುದ್ಲಿ ಪೂಜೆ ಮಾಡಿ ಕೆಸವನ್ನ ಪ್ರಾರಂಭ ಮಾಡಿದ್ದೀನಿ ನಾನು ನಿರ್ದೇಶನಾಗಿ ಉದ್ಘಾಟನೆ ಮಾಡೋಂಥದು ನೋಡಬೇಕು ಅಂತ ಆಸೆ ಇದೆ ಸೋಲಾರ್ ಪ್ಲ್ಯಾಂಟು ಎಮ್ ಬಿ ಕೆ ಗೋಲ್ಡನ್ ಡೈರಿ ಹಾಸ್ಟೆಲ್ಲು ಆಮೇಲೆ ಐಸ್ ಕ್ರೀಮ್ ಪ್ಲ್ಯಾಂಟು ಇವೆಲ್ಲ ಕೂಡ ಬಂದ ಮೇಲೆ ನನ್ನ ಪಾರ್ಟಿ ಹೈಕಮಾಂಡ್ ತೀರ್ಮಾನತಕ್ಕಿದೆ ಕೋಮಲ್ ಅಧ್ಯಕ್ಷ ಯಾರಾಗಬೇಕು ಅಂತ ಕೆಎಮ್ ಎಫ್ ಯಾರು ಯಾರಾಗಬೇಕು ಅಂತ ನನ್ನ ಪಾರ್ಟಿ ಮತ್ತು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ತಗೊಳ್ಳೋ ತೀರ್ಮಾನ ನಾವೆಲ್ಲ ಬದ್ಧವಾಗಿರ್ತೀವಿ ಹೌದು ಹೌದು ನಮ್ಮ ಹೈಕಮಾಂಡೇ ನಮ್ಮ ತೀರ್ಮಾನ ಹೈಕಮಾಂಡ್ ಏನು ತೀರ್ಮಾನ ತಗೊಂಡ್ರು ಅದು ತ್ಯಾಗ ಮಾಡಬೇಕಾಗ್ತದೆ ತೀರ್ಮಾನಕ್ಕೆ